Guys, welcome back welcome back to Arna YouTube channel. So ಯಾರೆಲ್ಲ ಇನ್ನೂ ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಫುಲ್ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸೊ ನಾನು ಇವತ್ತು ಒಂದು ರ್ಯಾಂಡಮ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ಡೈಲಿ ರೋಟೀನ್ ತೋರ್ಸೋಕ್ಕಿಂತ ಆ ರೋಟೀನಲ್ಲೂ ಏನಾದರೂ ಡಿಫ್ರೆಂಟಾಗಿ ಏನಾದರೂ ಅಥವಾ ಕುಕ್ಕಿಂಗ್ ಅಥವಾ ಏನಾದರೂ ಗೊತ್ತಿಲ್ಲದೆ ಇರೋದೇನಾದರೂ ಒಂದು ತೋರಿಸ್ಬೇಕಂತ ಆಸೆ ಇದೆ. ಸೊ ಇದರಲ್ಲೂ ಕೂಡ ತೋರಿಸ್ತೀನಿ ನೋಡಿ. ಒಂದು ಆಲ್ಮೋಸ್ಟ್ ಗೊತ್ತಿರಲ್ಲ ಯಾರಿಗೂ, ಒಂದು ಫಿಫ್ಟಿ ಪರ್ಸೆಂಟ್ ಗೊತ್ತಿರ್ಬೋದು, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಗೊತ್ತಿರಲ್ಲ. ಯಾರಾದರೂ ಗೊತ್ತಿದ್ದರೆ ಗೊತ್ತು ಅಂತ ಕಾಮೆಂಟ್ ಮಾಡಿ. ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಗೈಸ್. ಸೊ ಮಧ್ಯಾಹ್ನದಿಂದ ವೀಡಿಯೋನ ನೋಡಿ ಎಂಜಾಯ್ ಮಾಡಿ.
ಗೈಸ್, ಇದು ಬಂದು ಆಲ್ಮಂಡ್ ಗಮ್ಮು, ಅಂದರೆ ಗೋಂದು ಅಂತ ಕರೀತಾರೆ ಇದನ್ನು. ಇದು ದೇಹಕ್ಕೆ ತಂಪು ಮತ್ತು ಈ ಯಾರು ಈ ಡಯಟಲ್ಲಿ ಫಾಲೋ ಮಾಡ್ತೀರೋ ಅದನ್ನು ಇವು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಹಾಗೆ ಮುಂದೆ ನೋಡಿ ಹೇಳ್ತೀನಿ.
ಗೈಸ್, ಪನ್ನೀರ್, ಹಾಂ ಇದು ಬರ್ಗರ್. ಯಮ್ಮಿ ಗೈಸ್, ತುಂಬ ಕ್ರೇವಿಂಗ್ಸ್ ಆಗಿತ್ತು. ಸೊ ಅದಕ್ಕೆ ಒಂದು ಆರ್ಡ್ರ್ ಮಾಡಿದೆ. ತಿನ್ಬಿಟ್ಟು ಸಿಗ್ತೀನಿ ಗೈಸ್. ಮಧ್ಯಾಹ್ನ ಊಟ ಇಲ್ಲ, ಆಲ್ರೆಡಿ ನಾಲ್ಕು ಗಂಟೆ ಆಯಿತು, ಊಟ ಮಾಡಿಲ್ಲ. ಇದನ್ನೇ ತಿಂದು ಸುಮ್ಮನೆ ಆಗ್ತೀನಿ ಈಗ.
ಗೈಸ್, ಈ ಕಡೆ ಮುದ್ದೆ, ಇದು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸೊ ಇಬ್ಬರಿಗೆ ಅಲ್ವಾ, ಚಿಕ್ಕ ಚಿಕ್ಕ ಮುದ್ದೆ ಇಟ್ಕೊಳ್ಳೋಕ್ಕೆ, ತಿರುಗಿಸೋಕ್ಕೆಲ್ಲ ಇಟ್ಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಕುಕ್ಕರಲ್ಲಿ ಇಟ್ಟಿದ್ದೀನಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಸೊ ಲಿಡ್ ಕ್ಲೋಸ್ ಮಾಡಿಲ್ಲ, ಟೈಮ್ ಇದೆಯಲ್ಲ ನಿಧಾನಕ್ಕೆ ಆಗಲಿ ಅನ್ನ ಅಂತ. ಪ್ರೆಷರಲ್ಲೆಲ್ಲ ಕೂಗ್ಸೋದು ಒಳ್ಳೇದಲ್ಲ, ಅರ್ಜೆಂಟ್ ಇದ್ದಾಗ ಕೂಗಿಸ್ತೀನಿ. ಏನು ಅರ್ಜೆಂಟ್ ಏನಿಲ್ಲ, ನಿಧಾನಕ್ಕೆ ಆಗಲಿ ಅಂದ್ಬಿಟ್ಟು ಹಂಗೆ ಓಪನಲ್ಲೇ ಬೇಯಿಸ್ತಾ ಇದ್ದೀನಿ ಗೈಸ್. ಸಾಂಬಾರು, ಈ ಕಡೆ ಮೊಸರು ಸಾರು ಈಗ ಮಾಡಿರೋದು, ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ನೈಟ್ಗೆ ಹಂಗೆ. ಈ ಕಡೆ ಹುಳಿ ಸಾರಿದೆ ಸ್ವಲ್ಪ ನೈಟಿಂದು. ಸೊ ಎರಡು ಅಡ್ಜಸ್ಟ್ ಮಾಡಬೇಕೀಗ. ಗೈಸ್ ಮುದ್ದೆ ಆದ್ರೂ ನೀವು ಕರ್ಕೊಬರಬೇಕು ಗೈಸ್. ಮುದ್ದೆ ಆದಮೇಲೆ ಕೆಳಗಡೆ ಆಟ ಆಡ್ತಾ ಇದ್ದಾಳೆ. ಓನರ್ ಆಂಟಿ ಮಗಳು ಆಟ ಆಡಿಸ್ತಾ ಇರ್ತಾಳೆ. ಅವಳು ಮನೇಲೇ ಇರ್ತಾಳಲ್ಲ, ಸೊ ಅದಕ್ಕೋಸ್ಕರ ಪಾಪ ಅವರು ಚೆನ್ನಾಗಿ ನೋಡ್ಕೋತಾರೆ ಗೈಸ್. ನಿಜವಾಗ್ಲೂ ನಮ್ಗೆ ಈ ಥರ ನೈಬರ್ಸ್ ಸಿಕ್ಕಿರೋದು ಪುಣ್ಯ. ಓನರ್ ಆಂಟಿ ಅವ್ರ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಅವಳನ್ನ, ಚೆನ್ನಾಗಿ ಆಟ ಆಡಿಸ್ತಾರೆ. ಒಂದು ಎರಡು ಅವರ್ ಆಯಿತು, ಕರ್ಕೊಬರ್ತೀನಿ ಮುದ್ದೆ ಆದಮೇಲೆ.
ಮತ್ತು ಗೈಸ್, ನೀವು ನೋಡಿದ್ರಲ್ಲ, ಗೋಂದು ಇಟ್ಟಿದ್ದೀನಿ. ಅದು ನೈಟ್ ಓವರ್ ನೈಟ್ ನೆನೆಹಾಕಬೇಕು. ನಾನು ನಿಮಗೆ ತೋರಿಸೋಣ ಅಂತ ಮಧ್ಯಾಹ್ನ ನೆನೆಹಾಕಿದ್ದೀನಿ. ಆದರೆ ಅದು ಇನ್ನೂ ನೆನೆಯೋಕ್ಕೆ ಟೈಮ್ ತೊಗೊಳುತ್ತೆ. ಇನ್ನೊಂದು ಫೋರ್ ಫೈವ್ ಅವರ್ಸ್ ಬೇಕು. ನೋಡೋಣ, ಮಲಗೋ ಅಷ್ಟರಲ್ಲಿ ಏನಾದರೂ ಆಗಿದ್ರೆ ನಿಮಗೆ ತೋರಿಸ್ತೀನಿ, ಇಲ್ಲ ಬೆಳಗ್ಗೆ ತೋರಿಸ್ತೀನಿ ಯಾವ ಥರ ಆಗಿರುತ್ತೆ ಅದು ಅಂತ. ಮುದ್ದೆ ರೆಡಿ. ಓಕೆ ಗೈಸ್, ಸಾರನ್ನ ಕರ್ಕೊಂಡ್ಬಂದ್ಬಿಡ್ತೀನಿ. ಬಾಯ್. ಕೊಡ್ತೀನಿ ಇರು. ಏನು ಹಾಕ್ಕೊಂಡಿದ್ಯಾ ನೀನು? ಏನು ಹಾಕ್ಕೊಂಡಿದ್ಯಾ ತೋರಿಸಿ. ಈಗ ಕೊಡ್ತೀನಿ ಇರು. ಜಾಣಿ, ಇಲ್ಲಿ ತೋರಿಸಿಲ್ಲಿ. ಏನು ಹಾಕೊಂಡಿದ್ದಿ? ಬಡಿ ಶೂ ಹಾಕೊಂಡಿದ್ಯಾ? ಸೂಪರ್. ವಾ, ಕ್ಯೂಟಿ ಕ್ಯೂಟಿ. ಗೈಸ್, ಊಟಕ್ಕೆ ಮುದ್ದೆ, ಮೊಸರು ಸಾರು, ಹಪ್ಪಳ, ಕಾಳು ಹಪ್ಪಳ ಕಾಂಬಿನೇಷನ್ ಚೆನ್ನಾಗಿರುತ್ತಲ್ಲ. ಚಿನ್ನಮ್ಮ, ಏನಿದು?
ಅಪ್ಪಯ್ಯ.
ಆ?
ಅಪ್ಪಯ್ಯ.
ಹಪ್ಪಳ. ಏನಿದು?
ಅಪ್ಪಯ್ಯ.
ಹಪ್ಪಳನಾ? ಅಂತೇನು? ವಾ, ಚಡ್ಡಿ ಬ್ಯಾಗು ಎಲ್ಲ ಉದುರಿಸ್ಕೊಂಡು ಓಡಾಡು. ಹಾಯ್, ಏನು ರೆಸ್ಪಾನ್ಸ್ ಇಲ್ಲ? ಫೋನ್ ನೋಡ್ಕೊಂಬತ್ತಿದ್ಯಾ?
ನನ್ನ ಮಗಳದೇ ರೆಸ್ಪಾನ್ಸ್.
ಅಯ್ಯಯ್ಯೋ.
ಕನ್ನ ಕಂದ ಹಾಂ.
ಗುಡ್ ಮಾರ್ನಿಂಗ್ ಗೈಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಟಿಫನ್ಗೆ ಪಲ್ಯಕ್ಕೆ ಅಂದ್ಬಿಟ್ಟು ಕಾಯಿ ತುರ್ಕೋತಾ ಇದ್ದೀನಿ ಗೈಸ್. ನೈಟೇ ಬೀಟ್ರೋಟ್ ಎಲ್ಲ ಹೆಚ್ಚಿಟ್ಟಿದ್ದೆ. ಸೊ ಫ್ರಿಜ್ಜಲ್ಲಿಟ್ಟಿದ್ದೆ, ಈಗ ಓಪನ್ ಮಾಡಿಟ್ಟಿದ್ದೀನಿ ಪಲ್ಯ ಮಾಡೋಕ್ಕೆ. ಗೈಸ್, ಹಿಂದೆ ನೋಡಿದರೆ ನಾನು ಅದನ್ನು ನೈಟ್ ನೆನೆಹಾಕಿದ್ದೆ. ಸೊ ಇದೇ ಗೋಂದು ಈ ಥರ ಜೆಲ್ಲಿ ಫಾರ್ಮ್ ಆಗಿರುತ್ತೆ. ಸೊ ಇದು ಬಾಡಿಗೆ ಇವಾಗ ಬೇಸಿಗೆ ಇರೋದ್ರಿಂದ ತಂಪಾಗುತ್ತೆ ದೇಹ. ಯಾರಿಗೆ ಓವರ್ ಹೀಟ್ ಇದೆಯೋ ಅವ್ರು ಯೂಸ್ ಮಾಡ್ಕೋಬೋದು, ಅಥವಾ ಯಾರಾದರೂ ಡಯೆಟ್ ಸಣ್ಣ ಆಗಬೇಕು ಅಂತ ಫಾಲೋ ಮಾಡ್ತಿದ್ರೆ ರೆಗ್ಯುಲರಾಗಿ ಯೂಸ್ ಮಾಡ್ಬೋದು. ಸೊ ನಾನೇ ಡಯೆಟ್ ಮಾಡ್ತಿಲ್ಲ ಗೈಸ್, ನಾನು ಚೆನ್ನಾಗಿ ಊಟ ಮಾಡ್ತಾಯಿದ್ದೀನಿ. ಸೊ ನಾನು ಡಯೆಟ್ ಪರ್ಪಸ್ ಎಲ್ಲ, ನನ್ನ ಬಾಡಿ ತುಂಬ ಹೀಟ್ ಆಗಿರೋದ್ರಿಂದ ಸೊ ನಾನು ಇದನ್ನು ಯೂಸ್ ಮಾಡಬೇಕು ಅಂತ ಯೂಸ್ ಮಾಡ್ತಾಯಿದ್ದೀನಿ.
ಟ್ರೈ ಮಾಡಿ ಗೈಸ್, ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ಇದನ್ನು ಬಾದಾಮ್ ಹಾಲು ಜೊತೆಗೆ ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಬೋದು, ಅಥವಾ ಪಾಯಸದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು, ಅಥವಾ ಮಜ್ಜಿಗೆ, ಜ್ಯೂಸು ಯಾವುದ್ರಲ್ಲಾದರೂ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು.
ಬಾಯ್ ಬಾಯ್ ರಜಾ. ತಾತ ಮನೆಗೆ ಹೋಯ್ತಿ ಮಗನೇ? ತಾತ ಮನೆಗೆ ಹೋಯ್ತಿ ಕಂದ?
ರೈಟ್.
ತಾತ ಮನೆಗೆ ಹೋಗ್ತೀರಾ? ಊದ್ಗಡ್ಡೆ ಐತೆ, ಅವನ್ನ ನೋಡ್ತಾ ಇರ ಹಂಗೆ.
ಈಗ ತಾನೇ ಯಾರನ್ನ ಹೊರಟ್ರು, ಅಮ್ಮ ಮನೆಗೆ ಬಿಟ್ಬಿಟ್ಟು ಹೋಗ್ತಾರೆ. ನೋಡೋಣ, ಸಂಜೆ ತನಕ ಇಡ್ಸ್ಕೊಂಡ್ಲಿ. ನನಗೆ ಬಿಟ್ಟಿರೋಕ್ಕಾಗಲಿಲ್ಲ ಅಂದರೆ ಸಂಜೆನೇ ಕರ್ಸ್ಕೊಬಿಡ್ತೀನಿ. ಇಲ್ಲ ನೋಡೋಣ, ಆದರೆ ಒಂದು ದಿನ ಇರಲಿ, ಯಾಕಂದರೆ ಅಲ್ಲೂ ಸ್ವಲ್ಪ ಅವಳು ಬೆರಿಬೇಕಲ್ವ, ಸ್ವಲ್ಪ ಅಲ್ಲೂ ಇರೋದಕ್ಕೆ ನನ್ನೇ ಸ್ಟಿಕ್ ಆನ್ ಆಗಬಾರ್ದು ಅವಳು. ಸೊ ಅದಕ್ಕೇ ನೋಡೋಣ, ನನಗಿರೋಕ್ಕಾದರೆ ಮಾತ್ರ ಇರಿಸಿ ಅಲ್ಲಿ ಬಿಡ್ತೀನಿ, ಇಲ್ಲಾಂದರೆ ಸಂಜೆ ಕರ್ಸ್ಕೊಬಿಡ್ತೀನಿ. ಹೊರಟ್ರು ಈಗ ಈಗ ಬೇರೆ ಕೆಲಸಗಳು ಮಾಡ್ಕೊಳ್ಳೋಣ. ಟಿಫನ್ ರೆಡಿ ಆಯ್ತು, ಫಸ್ಟ್ ಟಿಫನ್ ತಿಂದ್ಬಿಡ್ತೀನಿ. ಯಾವಾಗಲೂ ಲೇಟೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಈ ಬ್ರಂಚ್ ಟೈಮಿಂಗ್ಸ್ ನಂದು. ಸೊ ಅದಕ್ಕೆ ಇವತ್ತಾದರೂ ಸ್ವಲ್ಪ ಬೇಗ ಮಾಡೋಣ. ಗೈಸ್, ಈಗ ಫ್ರೆಶ್ ಅಪ್ ಆಗಿದ್ದೀನಿ ನಾನು. ಸೊ ನನ್ನ ಸಿಸ್ಟರ್ ಸ್ವಲ್ಪ ಸಿಸ್ಟರ್ ಜೊತೆ ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ. ನೋಡಿ, ಗೋಂದಿದೆಯಲ್ಲ, ಅದನ್ನು ನಾನು ಮಜ್ಜಿಗೆ ಜೊತೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎರಡು ಸ್ಪೂನ್ ಹಾಕ್ಕೊಂಡು. ಬೇಗ ಬೇಗ ರೆಡಿ ಆಗ್ತಿದೆ, ಮರ್ತೋದೆ ತೋರಿಸೋದು ಅಂದ್ಬಿಟ್ಟು ಈಗ ಹಾಕ್ಕೊಂಡಿದ್ನೆಲ್ಲ ಕುಡಿಯೋಣ ಅಂತ. ಸೊ ಹಂಗೆ ವೀಡಿಯೋ ತೆಗಿತಾ ಇದ್ದೀನಿ. ಸೊ ನೋಡೋಣ, ಸ್ವಲ್ಪ ರೆಂಟ್ ಹೌಸ್ಗೆ ಹೋಗೋಣ ಅಂತ ಅಂದ್ಬಿಟ್ಟು. ನನ್ನ ತಮ್ಮನ ಮದುವೆ ಇನ್ನೇನು ಇನ್ನೊಂದು ಎರಡೂವರೆ ತಿಂಗಳಿದೆ. ಸೊ ವಿಚಾರಿಸ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ, ಯಾವ್ಯಾವ ಥರ ಇರುತ್ತೆ. ಸೊ ಓನಾಗಿ ತೊಗೊಳೋದು ಬೆಟರಾ ಅಥವಾ ಅಥವಾ ರೆಂಟಿಗೆ ತೊಗೊಳೋದಾ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಣ ಅಂದ್ಬಿಟ್ಟು. ಸೊ ಹೋಗೋಣ, ಒಂದು ಎರಡು ಕಡೆ ವಿಚಾರಿಸ್ಕೊಬರೋಣ ಅಂತ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ನೋಡಿ. ಜಲ್ಲಿ ಗೈಸ್, ಜ್ಯೂಸ್ ಅಥವಾ ಮಜ್ಜಿಗೆ ಅಥವಾ ಪಾಯಸ, ಪಾಯಸ ತಣ್ಣಗಾಗಿರಬೇಕು, ಅದು ಆಮೇಲೆ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದಕ್ಕೆ ಬೇಕಾದರೂ ಹಾಕ್ಬೋದು, ಚೆನ್ನಾಗಿರುತ್ತೆ. ಏನು ಫೀಲೇ ಗೊತ್ತಾಗಲ್ಲ ನಿಮಗೆ ಅದು. ಹಂಗೆ ಬರೆದು ತಿನ್ಬೋದು, ಬಟ್ ಒಂದು ಸ್ವಲ್ಪ ನಿಮ್ಗೆ ಲೈಟಾಗೆ ಸ್ವಲ್ಪ ಹುಳಿ ಅನಿಸುತ್ತೆ. ಸೊ ಅದ್ರ ಬದಲು ಈ ಥರ ಹಾಕೊಂಡು ಕುಡಿದ್ರೆ ಏನು ನಿಮಗೆ ಡಿಫ್ರೆನ್ಸೇ ಗೊತ್ತಾಗಲ್ಲ, ಆರಾಮ್ಸೆ ಕುಡಿಬೋದಾ. ಓಕೆ ಗೈಸ್, ಟೈಮ್ ಇಲ್ಲ, ಬೇಗ ಬೇಗ ಕುಡಿದ್ಬಿಟ್ಟು ಹೊರಡ್ತೀನಿ, ಆಮೇಲೆ ಸಿಗ್ತೀನಿ ಗೈಸ್. ಹಾಯ್, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಮುಂದೆ ಬಾ, ಇಲ್ಲಿ. ಹಾಯ್, ಬನ್ನಿ ಬನ್ನಿ.
ಗ್ರೇಪ್ಸ್ ಹಾಕ್ಸಲ್ಲ ಅಂತಂದರೆ ನೋಡ್ಬೇಕು, ಹಾಕ್ಸ್ತದೆ.
ಹೌದಾ, ಹೇಳೈತೆ ಹಾಕಲ್ಲ ಅಂತ.
ತೋರ್ಸೋಣ ತೋರ್ಸೋಣ ಹಾಕೊಂಡಾ.
ಹ್ಞೂ ಹ್ಞೂ,
ಚೆನ್ನಾಗಿ ಕಾಣತ್ತಲ್ಲ ಎಲ್ಲ ಎಣ್ಣೆ ಒಳಗೆ ಹೈಲೈಟ್ ಹಾಕಿ ಬೇರೆ ಕಾಣತ್ತಲ್ಲ.
ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ನೋಡಿದ್ವಲ್ಲ ಯಾವುದು ನಾವು ಯಾವ್ದು ನೋಡಿದ್ದೇಳಿ ಅದನ್ನು ಮಾತ್ರ ತಕ್ಕಳ ನನಗೆ.
ಇದು ನೋಡಿದ್ದು ಇನ್ನೊಂದು ನೋಡಿದ್ದು
ನೀನು ಹಾಕೋ, ಚೆನ್ನಾಗಿ ಕಾಣಿಸುತ್ತೆ.
ಇಲ್ಲ, ನೀನು ಎಕ್ಸ್ಪೆರಿಮೆಂಟ್ ಪೀಸ್ ಆಗ್ಬಿಟ್ಟಿದ್ದೀನ. ಚೆನ್ನಾಗೈತೆ, ಹಾಕೊಂಡ್ಬಿಟ್ಟಿದ್ದೀನಿ ಅಂತ
ಇಷ್ಟ ಆಯಿತು, ಚೆನ್ನಾಗಾಯ್ತು ಅಲ್ಲ, ಚೆನ್ನಾಗಿ ಕಾಣಿಸುತ್ತೆ.
ತಗೊಂಡ ನೋಡಿ ಹೆಂಗೆ ಕಾಣ ಚೆನ್ನಾಗೈತಮ್ಮ, ಚೆನ್ನಾಗೈತೆ.
ಹ್ಞೂ, ಚೆನ್ನಾಯ್ತಿದು.
ನೀನು ಯಾವುದು ಟ್ರಯಲ್ ಮಾಡಲ್ವಾ ಈಗ?
ಒಂದು ಟ್ರಯಲ್ ಮಾಡ್ತೀನಿ ನೋಡೋಣ. ಗೈಸ್, ಇದೆಲ್ಲ ಬಂದು ಬ್ರೈಡಲ್ ಲುಕ್ಸು ಹೆವಿ ಇದೆ. ಸೊ ಅದನ್ನು ನೋಡ್ತಾ ಇದ್ವಿ, ನೋಡೋಣ. ನಿಮ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆದರೆ ಹೋಗಿ ನೋಡ್ಬೋದು. ನೆಕ್ಸ್ಟ್ ಬ್ಲಾಗಲ್ಲಿ ಅದ್ರದ್ದು ಅಡ್ರೆಸ್ ಹೇಳ್ತೀನಿ, ನಾನು ಮರ್ತೋಗಿದ್ದೀನಿ. ನಮ್ಮ ಅಕ್ಕನ ಮನೆ ಹತ್ರ ಇರೋದಿದು. ಸೊ ಚೆನ್ನಾಗಿದೆ ಗೈಸ್, ವೀಡಿಯೋ ನೋಡೋಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಬ್ರೈಡಲ್ ಲುಕ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಇದೆಲ್ಲ ಡ್ರೆಸ್ ಔಟ್ಫಿಟ್ಗಳೆಲ್ಲ. ನಿಮ್ಮ ಫಸ್ಟ್ ಎರಡು ಚೆನ್ನಾಗಿತ್ತು. ಈ ಬ್ಲೂ, ಲೈಟ್ ಬ್ಲೂ ಏನಷ್ಟು ಚೆನ್ನಾಗಿಲ್ಲ, ಇದು ಚೆನ್ನಾಗಿದೆ. ಇದರಲ್ಲಿ ಒಂದು ಔಟ್ಫಿಟ್ ತೋರಿಸ್ತೀನಿ ಗೈಸ್ ನಿಮಗೆ. ಅದನ್ನು ಮೇಘಶ್ರೀ ಅಂತ ಈಗ ರೀಸೆಂಟಾಗಿ ಮದುವೆ ಆಯಿತು, ಸೀರಿಯಲಲ್ಲೆಲ್ಲ ಆ್ಯಕ್ಟ್ ಮಾಡ್ತಿದ್ರಲ್ಲ, ಸೊ ಅವ್ರು ಹಾಕಿದ್ರು ನೋಡಿ, ಬೇಕಾದ್ರೆ ಚೆಕ್ ಮಾಡಿ. ಈಗ ಪರ್ಪಲ್ ತೋರಿಸ್ತೀನಿ ನೋಡಿ, ಇದೇ ಔಟ್ಫಿಟ್, ಸೇಮ್ ಔಟ್ಫಿಟ್ಟು ಅವ್ರು ಹಾಕಿದ್ದಿದ್ದು. ಅಂದರೆ ಇವ್ರ ಹತ್ರನೇ ರೆಂಟಲ್ಲಿ ತೊಗೊಂಡಿದ್ದಂತೆ. ಸೊ ನಾನು ನೋಡಿದ್ದೆ, ಅದಕ್ಕೆ ಈ ಪೀಸ್ ಎಲ್ಲೂ ನೋಡಿದ್ದೆ ನೆನಪಲ್ಲ ಅಂತ ಅಂದ್ಕೊಂಡೆ. ಸೊ ನೋಡಿ. ಹಾಯ್ ಗೈಸ್, ಈಗ ತಾನೇ ನಮ್ಮ ಆಂಟಿ ಮನೆಗೆ ಬಂದ್ವಿ. ಸೊ ಹಂಗೆ ಬಂದಿದ್ವಲ್ಲ, ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ. ಪಾಪು ಬೇರೆ ಇದೆ ಇಲ್ಲಿ, ನಮ್ಮ ಅಂಕಲ್ ಅವರ ಅಣ್ಣನ ಮಗಳದ್ದು, ಅವರು ತೊಟ್ಲು ಚೇಂಜ್ ಮಾಡೋಕ್ಕೆ ಬಂದಿದ್ದರು. ಸೊ ಪಾಪುನ ತೋರಿಸಲ್ಲ, ಜಸ್ಟ್ ಇಲ್ಲಿ ಏನೇನಾಗುತ್ತೆ ಸಿಸ್ಟರ್ಸ್ ಮಧ್ಯೆ ಅಂತ ನೋಡೋಣ.
This is pizza.
Pizza ಕೊಡಿ ಕೊಟ್ಟದೆ ನೋಡಿ, ಪಿಜ್ಜಾ ತೋರಿಸಿ.
ನಾವು ಚಿಕನ್ ಆರ್ಡರ್ ಮಾಡಿದ್ದು ರಂಜಿತನ್ಗೆ.
ಚಿಕನ್. ಇಲ್ಲಿ ರಸಮ್ ಮಾಡ್ತಿದ್ದಾರೆ
ರಂಜಿತಾ, ರಂಜಿತಾ, ಶೇಕ್ ಕಬಾಬ್, ಶೇಕ್ ಕಬಾಬ್.
ಬಾಣ್ತಿಗೆ ರಸ. ಇದನ್ನು ಟೇಸ್ಟ್ ಮಾಡೋಕೆ ಒಂಚೂರು ಯಾವ್ದಾದ್ರು ದೃಷ್ಟಿ ತೆಗೆದು ಆಚೆಗೆ ಹಾಕ್ಬಿಡ್ರಿ.
ಏನಾಗಲ್ಲ ಬಾಯ್.
ಸುಮಾ ಅವರೇ, ಹೇಳಿ ಏನಾದರು.
ನೋಡಿ, ನಾವು ಕಷ್ಟಪಟ್ಟು ತೊಗೊಬಂದಿದ್ದು ಹೋಗಿ ಅಲ್ಲಿ ತುಂಬ ದೂರದಲ್ಲಿ ಬರೋದು, ಆರ್ಡರ್ ಮಾಡೋದು ಆರ್ಡರ್ ಮಾಡೋದು
ನಾನು ಕಷ್ಟಪಟ್ಟು ಕೊಡ್ತಾ ಇದ್ದೀನಿ.
ಹಾಂ.
ತಗೊಬಂದಿದ್ದೀವಿ.
ಇರು ಇರು, ಇನ್ನೊಂದ್ಸಲ.
ಕೇಕು ತುಂಬ ಜಾಸ್ತಿ ಬಂದ್ಬಿಟ್ಟಿದೆ ಕಣೆ.
ಇನ್ನೆಷ್ಟು ಬರ್ತದೆ ಅನ್ಕೊಂಡಿದ್ದೆ ಲಾವಾ ಕೇಕು.
ಅಷ್ಟೇ ಅನ್ಸುತ್ತೆ.
ಎಲ್ಲ ತೆಗೆದು ಒಂದೊಂದು ಸ್ಪೂನ್ ಹಂಗೆ ಇಟ್ಬಿಡಿ.
ಎರಡು ಆರ್ಡ್ರ್ ಮಾಡಿದ್ಯಾ?
ಎರಡು ರಂಜಿತ ಮೋಸ ಕಣೆ ಇದಕ್ಕೆ ನೂರ ಮೂವತ್ತೈದು ಎರಡಕ್ಕೆ.
ಏನಿಲ್ವಲ್ಲಕ್ಕ, ಒಂದು ಎರಡು ಡಿಗ್ರಿ ಮಾಡ್ತಾರೆ ನೋಡು.
ಅಡವ ಇನ್ನು ಪಿಜ್ಜಾನೇ ಆರ್ಡರ್ ಮಾಡ್ಬೋದಿತ್ತು.
ಲಾವ ಉಕ್ಕರಿತ ನೋಡು.
ಹೆಂಗೈ ಟೇಸ್ಟ್ ಮಾಡಿ ಹೇಳು. ಚೆನ್ನಾಯ್ತಾ? ಚೆನ್ನಾಗೈತಂತೆ ಬಿಡೆ, ಹೋಗ್ಲಿ, ಕೊಟ್ಟಿದ್ದು ದೇವ್ರ.
Not bad. ಆರೆಂಜ್ಗೇನು ಚೆನ್ನಾಗಿಲ್ಲ.
ಹ್ಞೂ ಓಕೆ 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 ನೈಸ್.
ಹ್ಞೂ ಎಮ್ಮೆ ಎಮ್ಮೆ.
ನಿಜ ಹೇಳು.
ಓಕೆ ಓಕೆ,
ಏನಿಲ್ಲ, ಚೆನ್ನಾಗೈತೆ ಕಣೆ. ಏನಾಯ್ತು ಏನು
ನನಗೇನಿದೆ ಫುಲ್ಲು. ಹಾಂ,
ಮುಚ್ಕೊಂಡು ತಿನ್ನಲ್ಲ ನೀನು ನಿತ್ಯ ಅವ್ರಿಗೆ.
ಬಂದ್ಬಿಡು.
ಪಾತ್ರೆ ಕೊಡಿಲ್ಲ ಸಣ್ಣಗ.
ರಂಜಿತ ಅದು ಅವಳು ನಿತ್ಯ ಅವಳವ್ರು ಮಾಡಿ ಕೊಟ್ಬಿಡೋದು.
ಲಾಭ ನಿಮಗೆ ಲಾಭ ಮಾಡ್ಕೊತೀನಲ್ಲ, ಖುಷಿ ಪಡು.
ಎಲ್ಲ ತಿನ್ನೋ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ, ಇದು ಚಿಕನ್ ಎಲ್ಲ ತೆಗಿ ಒಂಚೂರು ಕಾಣಿಸ್ಲಿ.
ಬಾಕ್ಸ್ ಮಾತ್ರ ತುಂಬ ಕ್ಯೂಟಾಗಿದೆ.
ಹ್ಞೂ, ಬಾಕ್ಸ್ ಚೆನ್ನಾಗೈತೆ ಅಲ್ಲ. ಇದು ಬಟರ್ ಚಿಕನ್.
ಯಾರು ಯಾರು?
ಆಂಟಿ ಹೋಗಿದ್ದು ನೋಡಿ ಭಯ ಆಯಿತು.
ಯಾಕೆ ಅದೇ
ಹ್ಞೂ, ಬಟ್ ಇಷ್ಟೇ
ಅಮ್ಮ, ಅಮ್ಮಯ್ಯ ಕಾಲ್ ಮಾಡಿದ್ರು.
ಇವಳು ಅಷ್ಟೇ ಬಡ್ಕಂದ್ರೆ ಶಾಕ್ ಆಗ್ತದೆ.
ಅಮ್ಮಯ್ಯ.
ಓಪನ್ ಮಾಡಲ?
ಬೇಡ ಬೇಡ, ಸಾಕು. ಹ್ಞೂ, ತಿನ್ಬೇಕಾದ್ರೆ ಓಪನ್ ಮಾಡೋಣ.
ಅದೇನೆ ಗೊತ್ತಾಯ್ತು.
ಆಂಟಿ ಪಿಜ್ಜಾ ತಿಂತೀವಿ.
ಇದನ್ನ ಟ್ರೈ ಮಾಡ್ರಿ, ತುಂಬಾ ಟೇಸ್ಟಿಯಾಗಿ healthy healthy food.
Healthy food ಅಲ್ಲ, ಅದು ಅನ್ಹೆಲ್ದಿ ಫುಡ್ಡು.
ಅದು ಇಂಡೈರೆಕ್ಟಾಗಿ ಹೇಳ್ತಿರೋದು.
ಯಾರು ತಿನ್ಬೇಡ್ರಿ ಅಂತ ಇಂಡೈರೆಕ್ಟಾಗಿ ಹೇಳ್ತೈತೆ.
ಹ್ಞೂ,
ಅಲ್ಲಿ
ಹ್ಞೂ,
ಕೊಟ್ಟಿದ್ರ ಚಿಲ್ಲಿ ಫ್ಲೇಕ್ಸ್ ಎಲ್ಲ?
ಎಲ್ಲ ಹೆಂಗೆ ತಿಂತಾ ಇದೀವಿ ನೋಡಿ, ನಿಂತ್ಕೊಂಡೆ ನಿಂತಿದ್ದು ನಿಂತಿದ್ದು.
ಎತ್ಕೊಳ್ಳೆ ಬಾಕ್ಸ್ ಎತ್ ಮುಚ್ತೀನಿ. ಮುಗೀತಿ ಬಾಕ್ಸು. ನಮ್ಮ ಕೈಲೇ ಕೊಡ್ತದೆ ಆಂಟಿ ಹೋಗಕ್ಕೆ. ನಾಳೆ ಕೆಲಸ ಬರ್ಬೇಕಲ್ಲ ಹಾಕಂತೆ.
ನಾಳೆ ಬರಲ್ಲ.
ಎಂತ ಚೆನ್ನಾಯ್ತಾ?
ಬಿಡು, ಹಾಕ್ಬಿಟ್ಟು
ಚೆನ್ನಾಯ್ತಲ್ಲ?
ಹ್ಞೂ,
ಒನ್ ಎಷ್ಟಕ್ಕ? ಒನ್ ತರ್ಟಿ ಎಷ್ಟು ಪಿಜ್ಜಾ ಇದು?
Ninety three.
Ninety ತ್ರೀಗೆ ವರ್ತ್ ಐತೆ, ಚೆನ್ನಾಗೈತೆ ಟೇಸ್ಟ್.
ಅದು ಜೆಪ್ಟೋ ಕೆಫೆಲ್ಲಿ ಹಂಡ್ರೆಡ್ ರುಪೀಸ್ ಫ್ರೀ ಕ್ಯಾಶ್ ಇರೋದ್ರಿಂದ
ಹ್ಞೂ, ಜೆಪ್ಟೋ ಕೆಫೆಲಿ ಇಲ್ಲ ಫ್ರೀ ಕ್ಯಾಶ್ ಪ್ರಭಾವ ಜೊತೆಗೆ ನಾವು ಹಾಕಿದ್ದೀವಿ ಎಲ್ಲ ಸೇರಿ ಒಂದು ತ್ರೀ ಸಿಕ್ಸ್ಟಿ ಎಷ್ಟು ಫೋರ್ ಹಂಡ್ರೆಡ್ ಒಳಗಡೆ.
ತ್ರೀ ಸಿಕ್ಸ್ಟಿ ಫೈವ್
ಶಿಕ್ಷೆ ತಾವತ್ತೇ ಮಾಡಿಲ್ಲ.
ಅಕ್ಕ ಬಂದ್ರಿ, ಎಲ್ಲ ಒಂದೊಂದು ಕೈ ಹಾಕ್ರಿ.
ಇದು ನೋಡಿ ತೊಳೆದ್ಬಿಟ್ಟು ಊಟದ ಬಾಕ್ಸ್ ಮಾಡ್ಕೊಂಡು.
ಎಷ್ಟು ತಿಂತಾ ಇದ್ದೀವಿ, ಚೆನ್ನಾಗೈತೆ ಅಂತ ಹೇಳೈತೆ ಅಲ್ವಾ? ಲೆಮನ್ ಹಾಕ್ಕೊಂಡಾ?
ಹಾಕಿದ್ದೀನಿ.
ಎಷ್ಟು ನೀರು ಕುಡಿದ್ರು ಬಾಯಾರಿಕೆ ನನಗೆ.
ಚೆನ್ನಾಗಿದೆ.
ನೀನೇನು ತಿಂತೀಯಪ್ಪ?
ಅವ್ರು ತೋರಿಸಿದ ಉದ್ದ ಇದೆ ನೋಡಿದ್ರೆ
ನಾನು ಪಿಜ್ಜಾ ತಿಂತೀನಿ.
ಹ್ಞೂ ಹ್ಞೂ ಹೌದು.
ನೀನು ಬರಬೇಕಿತ್ತು.
ಏನದು ಸ್ಮ್ಯಾಶ್ ಮಾಡಿ ಮಾಡಿರೋದು?
ಯಾರು ಅದ್ರ ಕೊಟ್ಟಿರೋದಷ್ಟು ಕಮ್ಮಿ, ಇಷ್ಟು ಕಮ್ಮಿ ಯಾರು ಕೊಡಲ್ಲ.
ಹ್ಞೂ ಹೌದು.
ಇದ್ರ ಹೆಸ್ರೇನು?
ಬನ್ನಿ ತಿನ್ನು.
ಚಿಕನ್
ನಗೆಟ್ಸಾ?
ಇವಳು ಏನು ತಿನ್ನಲ್ವಾ?
ನಗೆಟ್ಸ್ ಎಲ್ಲ ಬೇರೆ. ಫಿಶ್ ಫಿಶ್
ನೋಡಿ ನಮ್ಮ ಆಂಟಿ ಮನೇಲಿ ಅಲ್ಲ ಭಾನುವಾರದ್ದು
ಚಿಕನ್ ಸಾರು ತಗೊಂಡ.
ಭಾನುವಾರದ ಫಿಶ್ಶು ಫ್ರೆಶ್ಶು
ಇವತ್ತು ಬೇಕು.
ಕಬಾಬ್ ಫ್ರೈ.
ಇವಾಗ ಚೆನ್ನಾಗಾಗುತ್ತೆ, ನೆಂದಿರುತ್ತೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ.
ಕಬಾಬ್ ಇದು ನೆಂದಿರೋದು.
ಈಗ ನೋಡಿ ಹಂಗೆ ಪಳ್ಳ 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 ಅಂತೈತೆ. ಆ ಕಡೆ ನೀಟಾಗಿ ಕಾಣಿಸ್ತಿರ್ಲಿಲ್ಲ.
ಇವತ್ತು ರಂಜಿತಾ ಅವರು ಫಿಶ್ ಟ್ರೈ ಮಾಡ್ತಾರೆ.
ಹ್ಞೂ ಗೈಸ್, ನಾನು ಫಿಶ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ, ಒಂಚೂರು ನೋಡೋಣ. ನಂಗೆ ಇಷ್ಟ ಆಗಲ್ಲ ಗೈಸ್, ಏನೋ ಗೊತ್ತಿಲ್ಲ.
ಅದಕ್ಕೆ ಹಾಕೊಂಡಿದ್ಲಲ್ಲ
ಇವತ್ತು ಒಂಚೂರು ಟ್ರೈ ಮಾಡಿಬಿಡು.
ಹ್ಞೂ ಮಾಡ್ತೀನಿ.
ದೋಸೆಗೆ ದೋಸೆಗೆ
ಏನಾದ್ರು ಆದ್ರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ.
ಹಾಂ
ಅಯ್ಯಬ್ಬಾ,
ನಮ್ಮ ಅಕ್ಕನೇನು ಕೇಳಬೇಡಿ, ಅವ್ರು ಟ್ರೈ ಮಾಡ್ತಾರೆ.
ಇದೇನು ಕಲ್ಮಿ ಫಿಶಾ? ಗ್ರೀನ್ ಕಲರ್ ಐತೆ.
ಇದು
ಕಲ್ಮೀನ್ ಫಿಶು
ಕಲ್ಮಿ ಕಲ್ಮಿ ಫಿಶ್
ಅಲ್ಲ, ಏನೋ ಬಾಂಗ್ಡಾನೋ.
ಅದಕ್ಕೇನು ಹಾಕ್ತಾರೆ?
ಏ ಇದು ಪಾಂಪ್ಲೆಟ್
ಏ ಅಲ್ಲ, ಇದು ಪಾಂಪ್ ಪಾಂಪ್ಲೆಟ್.
ಆಮ್ಲೆಟ್ ನೋಡಿ, ಇವ್ರಿಗೆಲ್ಲ ಗೊತ್ತು.
ಪಾಂಪ್ಲೇಟ್. ಅವರು ಎಕ್ಸ್ಪೆರಿಮೆಂಟ್ ಮಾಡೋರು ಚೆನ್ನಾಗಿ.
ಅವ್ರ ಪ್ರೋ ಅಲ್ಲ ಅಲ್ಲ, ಅವ್ರ pro
ನೆಂಟ್ರವರಲ್ಲಿ
ಹ್ಞೂ, pro
pro max double X.
ಏನಕ್ಕೆ ಗೆಡ್ಡೆ ಹೋಗಿ
ಇಲ್ಲ, ನೆನ್ನೆ ಬರ್ತಾಯಿತ್ತು.
ಫಸ್ಟ್
ಹೌದಾ?
ಅಷ್ಟೊಂದು ಬರಲ್ಲ.
ಬರ್ತಿತ್ತು, ಇವತ್ತಿಲ್ಲ.
ಸದ್ಯಕ್ಕೆ ಹೆಂಗೋ ಸ್ಮೆಲ್ ಬರ್ತಾ ಇಲ್ಲ ನಂಗೆ, ಅದೇ ಖುಷಿ.
ಕೆರೆ ಮೀನು ಫಿಶ್ ಸ್ಮೆಲ್ ಜಾಸ್ತಿ ಬರುತ್ತೆ, ಸಮುದ್ರದಲ್ವ ಇದು.
ಹೌದಾ? ಹ್ಞೂ ನೋಡಿ ಗೈಸ್, ನಮ್ಮ ಆಂಟಿ ಎಷ್ಟು ನೀಟಾಗಿ ಜೋಡಿಸೋರೆ ಅಂದರೆ, ನಮ್ಮನೇಲಿ ಸಜಾತಿ ವಿಜಾತಿಗಳಿರ್ತವೆ, ಎಷ್ಟು ನೀಟಾಗಿ ಮೇಂಟೈನ್ ಮಾಡೋರೆ.
ಬಾಂಗ್ಡಾನು ಬರುತ್ತಕ್ಕ. ಇದು
ಏ ಸಾಂಬಾರ್ ತಕೊಂಡೆ ಇದು.
ಏನೇನು ಸಮಸ್ಯೆ?
ಎಲ್ಲ ರೆಡಿ ಆಗಿದ್ದೀವಿ, ಒಂದೊಂದು ಐಟಮ್ ಮಾಡಕ್ಕೆ.
ಆ ಕಡೆ ದೋಸೆ.
ಇಲ್ಲಿ ಎಲ್ಲ ಬ್ಯಾಟಿಂಗ್ ಮಾಡೋದೆ.
ಅಲ್ಲ, ಇಲ್ಲಿ
ಹಾಯ್,
ಓ
ಇದು ಬ್ರಷ್
ಎಲ್ಲ
ಹಾಯ್.
ಮಾಡೋದು.
ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತಾರೆ.
ಇಲ್ಲಿ ಏನಿದು, ನಾನು ಮಾತಾಡ್ತಾ ಇದ್ದೀನಮ್ಮ, ಸಮಾಧಾನ.
ನನ್ನ ಚಿಕ್ಕ ಮಗಳಂತೂ ರೌಡಿ ಆಗ್ಬಿಟ್ಟವಳೆ.
ಎಲ್ಲ ಹಂಗೆ ಬರುತ್ತೆ ಯೂಟ್ಯೂಬಲ್ಲಿ, ಹಂಗೆ ಅಪ್ಲೋಡ್ ಮಾಡ್ತಾಳೆ. ಆಮೇಲೆ ಅವ್ನ ಮದ್ವೆಗಿದ್ದೆ ಯಾವ್ದೋ ಹುಡುಗ ಯಾವಾಗ ನಮ್ಮ ರೀಲ್ಸ್ ನೋಡ್ಬಿಡಿ ಅಂದಾಗ ಆಮೇಲೆ ಏನ್ ಕತೆ.
ಮಾಡ್ಲಿ ಅಂತಾನೆ ಹೇಳಿರೋದು.
ಅಯ್ಯೋ, ನಮ್ಮಮ್ಮಗೆ ಅದೆಲ್ಲ
ನೋಡ್ಲಿ ನೋಡ್ಲಿ,
ಬಾಯ್ ಕಡೆ.
ಭಯನೇ ಇಲ್ಲ.
ನಾವು ದೋಸೆ ಹಾಕ್ತಾ ಇದೀವಿ, ಇನ್ನು ಸ್ಟಾರ್ಟ್ ಮಾಡಿಲ್ಲ, ಮಾಡ್ಬೇಕು.
ಒಬ್ರು ಇದಿಟ್ಕೊಂಡವ್ರು, ಒಬ್ರು ಇದಿಟ್ಕೊಂಡಿದ್ದೆ, ನಮ್ಮ ಅಕ್ಕ ಫೋನ್ ಹಿಡ್ಕೊಂಡೈತೆ.
ಎಲ್ಲ ಬ್ಯುಸಿ ಆಗೋರೆ. ಹಾಂ, ನಂದು ಡ್ಯೂಟಿ ಎಲ್ಲ ಮುಗೀತು, ಇರೋ ಡ್ಯೂಟಿ ಇವಾಗ.
ಏನ್ ಮಾಡ್ದಕ್ಕ?
ಅವ್ರದ್ದು ರಸಂ ಡ್ಯೂಟಿ ಮಾಡಿದ್ರು,
ರಸಮ್ ಮಾಡ್ದೆ. ಹ್ಞೂ.
ರಸಮ್ ಟೇಸ್ಟ್ ಮಾಡ್ದೇನೆ, ಟೇಸ್ಟ್
ಏ ರಸಮ್ಮು ಒಗ್ಗರಣೆ ಆಗ್ತದೆ ಅಷ್ಟೆ.
ಹಾಂ,
ನೋಡ್ದೇನೆ
ಯಾರು ಟೇಸ್ಟ್ ನೋಡಿಲ್ಲ.
ಅದೇನೋ ಉಪ್ಪ.
ರಸಮ್.
ನಾನೊಂದು ತಗೋಬೇಕು ಹೆಂಚು ಚೆನ್ನಾಗಿ.
ಅದು ವಯಸ್ಸಾಗ್ಬಿಟ್ಟೈತೆ, ವಯಸ್ಸಾಗ್ಬಿಟ್ಟೈತೆ.
ಹಾಂ, ಎಷ್ಟು ವರ್ಷ ಆಯಿತು
ಆಯ್ತು, ಆ ರೇಂಜ್ಗೇನಿಲ್ಲ ಒಂದು.
ಇದು ಇಂಡಿಯಾರದು ಇದು ಬರ್ತದೆ.
ಇಂಡಸ್ ವ್ಯಾಲಿದ?
ಹ್ಞೂ, ಇದು ಇದು ಮಾಮೂಲಿ ರೊಟ್ಟಿ ಥರ ಬರುತ್ತೆ, ಅದು ಚೆನ್ನಾಗಿ ಬರುತ್ತೆ. ನಮ್ಮ ಮನೇಲಿ ಐತೆ ಒಂದು ವರ್ಷ.
ನಂದು ಐತೆ ಇಂಡಸ್ ವ್ಯಾಲಿದು ಒಂದು ಹೆಂಚು, ಮಾಮೂಲಿ ಐರನ್ದು. ಯಾಕೋ ಒಂದೊಂದ್ಸಲ ಹಂಗೆ ಕಚ್ಕೊಂಬಿಡ್ತೈತಪ್ಪ.
ಅದನ್ನ ಚೆನ್ನಾಗಿ ಯಾವಾಗ ಅದನ್ನ ಆ್ಯಕ್ಚುಲಾಗಿ ಬಿಸಿಲಿ ಎಣ್ಣೆ ಬಟ್ಟೆಲಿ ಒರೆಸ್ಕೋಬೇಕು, ಅದು ಎಣ್ಣೆಲಿ ಇರ್ಬೇಕು ಯಾವಾಗಲೂ ನೆನೆಬೇಕು.
ಹಾಂ ಹೌದು ಹೌದು, ಅದೇನೋ ನಿಜನೇ, ಎಣ್ಣೆ ಕುಡಿಬೇಕು.
ಕಾಮಿಡಿ
ದೋಸೆ ಇದು ಜೆಪ್ಟೋ ಕೆಫೆದು Butter chicken taste ಮಾಡುವ.
butter chicken.
ನಾನು ಫಿಶ್ ತಿಂತೀನಿ, ಫಿಶ್ ತಿನ್ನಲ್ವಲ್ಲ ಅಂದ್ಬಿಟ್ಟು ಇವರು ಬಟರ್ ಚಿಕನ್ ಉಲ್ಟಾ ಹೇಳ್ತಾ ಇದ್ದೀನಲ್ಲ, ಫಿಶ್ ತಿನ್ನಲ್ಲ ಅದಕ್ಕೋಸ್ಕರ ಬಟರ್ ಚಿಕನ್ ನನಗೋಸ್ಕರ.
ನೋಡಿ, ನೀರು ಇದು ಟ್ಯಾಲೆಂಟ್ ಅಂತ.
ಅದು ಹಂಗೆ ನೋಡಿ ರೋಸ್ಟ್ ಐತೆ ಅದೇ ಬಟ್ಟೆಗೆ.
ಚೆನ್ನಾಗಿದೆ. ನೀವು ಯಾರಾದರೂ ಟ್ರೈ ಮಾಡಿದ್ರೆ ಜೆಪ್ಟೋನಲ್ಲಿ ಆರ್ಡರ್ ಮಾಡಬೇಕಂದ್ರೆ ತಿನ್ಬೋದು.
ಚೆನ್ನಾಗಿದೆ, ಚಿಕನ್ ತುಂಬ ಟೆಂಡರ್ ಆಗಿದೆ.
ಚೆನ್ನಾಗಿಲ್ಲ? ಹ್ಞೂ.
ಊಟ ತಿನ್ನು, ಅವಾಗ ಬರ್ತೈತೆ.
ಬಟರಿ ಬಟರಿ.
ಕೊಡೆ.
ಗೈಸ್, ಈ ಥರನೂ ತವಾ ಫ್ರೈ ಮಾಡ್ತಾರ ನಿಮ್ಮ ಮನೆಯಲ್ಲಿ ಹೇಳಿ? ಇದೆಲ್ಲ ನಮ್ಮ ಅಕ್ಕನ. ಅಕ್ಕ, ಏನು ಕಾಕ ಅದನ್ನ ಅದ್ರ ಮೇಲೆ ಇಟ್ಟಿದ್ಯಾ?
ಸಾಂಬಾರು ಬೇಗ ಬಿಸಿ ಆಗಲಿ ಅಂತ.
ಸಾಂಬಾರು ಸಾಂಬಾರು ಬಿಸಿ ತವಾ ಫ್ರೈ ಆಗಲಿ ಅಂತ.
ನೀವು ಆ ಥರ ಅಲ್ಲ, ನೀವು ಆ ಥರ ತವಾ ಫ್ರೈ ಟ್ರೈ ಮಾಡಂಗಿದ್ರೆ ಮಾಡಿ.
ರಂಜಿತಾ, ತಿನ್ನೋಡ್ದ.
ಹಾಂ, ಏನ ಇನ್ನೂ ಇನ್ನೂ ತಿಂದಿಲ್ಲ.
ಪ್ರಗತಿ, ಹಾಯ್ ಮಾಡು. ಹಾಯ್, ಪ್ಲೇಯಿಂಗ್ ಕಿಸ್ ಕೊಡು.
ಅದೇನ ಅದ್ರ ಮೇಲೆ ಸಾರಿ.
ತಿನ್ನಿ, ಮಾಡು. ಚೆನ್ನಾಗೈತೆ, ಮಮ್ಮಿ ಫೋನ್ ಕೊಡ್ತೈತೆ.
ಡೋನರ್ ವಿಡಿಯೋಸ್ ಎಲ್ಲೋ ಸಬ್ಸ್ಕ್ರಿಪ್ಷನ್.
ಅಲ್ಲೋಡಲ್ಲಿ ಏನೈತೆ ಏನೈತೆ ನೋಡಲ್ಲ ಏನೈತೆ ನೋಡು.
ಈ ಥರ ಮಕ್ಳನ್ನ ಬಕ್ರಾ ಮಾಡೋದು ಎಲ್ಲಿಂದ ಕಲ್ತಿದ್ದೀರ?
ಮಾಡೋಕ್ಕಾಗಲ್ಲ ಗುರು, ಅವರೇ ನಮ್ಗೆ ಬಕ್ರ ಮಾಡ್ತಾರೆ.
ಇಲ್ಲ, ಅವ್ರು ಕಂಡಿಡ್ಕೊಬಿಟ್ಟವ್ರೆ ಮಾಡೋದೆಲ್ಲ ಬಕ್ರ ಅಂತ.
ಹ್ಮ್, ಎಲ್ಲ ಟೆಕ್ನಿಕ್ಗಳು ಗೊತ್ತವ್ರಿಗೆ, ಯಾವ್ದು ಬಂದ್ರೆ ಯಾವಾಗ ಒಳಗೆ ಹೋಯ್ತೈತೆ ಊಟ ಅಂತ. ಹ್ಮ್, ಈಗ ಮಾಡು.
ಹೋಗು ಸಾಂಬಾರು.
ಪ್ರಗತಿ ಬಾಯ್.
ನೋಡಿ, ಫೋನ್ ಆನ್ ಆಗಿದ ತಕ್ಷಣ ಬಾಯ್ ಓಪನ್ ಆಯ್ತತೆ.
ಪ್ರಗತಿ ಬಾಯ್ ಮಾಡ್ಬಿಡು.
ಕಾಪಿ ರೈಟ್ ಬರ್ತದೆ, ಹಾಕ್ಬೇಡ.
ಓಕೆ.
ಎಲ್ಲ ಇವಳೇ ಮಾಡ್ಬೇಕಲ್ಲ.
ಸಣ್ಣ ಮೂಳೆ.
ಮಳೆ ಮಳೆ ಅದು.
ಹ್ಞೂ
ಆ ಥರ ಎಲ್ಲ ಕಲ್ತ್ಕೊಳ್ಳೋದು ನಾವು ಅಷ್ಟೇ.
ಮಂಜುಶ್ರೀ ಫಿಶ್ ಟ್ರೈ ಮಾಡ್ತವ್ರೆ.
ಹ್ಞೂ, ಏನು ಅನ್ಸ್ತಾ ಇಲ್ಲ, ಚೆನ್ನಾಗೈತೆ ಅನ್ಸ್ತಾ.
ಚೆನ್ನಾಯ್ತಾನೆ.
ಸ್ವಲ್ಪ ಸ್ವಲ್ಪನೇ ಟ್ರೈ ಮಾಡ್ತಾ ಇದ್ದೀನಿ, ಚೆನ್ನಾಗೈತೆ.
ನಿಂಬೆಹಣ್ಣು ರಸ ಬೇಕಾದ್ರೆ ಬಿಟ್ಕೊಂಬೋದು.
ಹ್ಞೂ, ಹಾಕಿ ಪುದೀನ ಚಟ್ನಿ ಮಾಡೈತೆ,
ಪುದೀನ ಚಟ್ನಿ ಪೇಸ್ಟ್ ಮಾಡು.
ಹೆಂಗೈತಕ್ಕ ಟೇಸ್ಟು?
ಹಾಕಿದ್ದೀನಿ ನಿಂಬೆಹಣ್ಣು. ಬೇಕಾ?
ಚೆನ್ನಾಗೈತೆ. ಇವಳು ಬೇರೆ ಸೌಂಡ್ ಇಟ್ಕೊಂಡವಳು ಒಂದು ಮಣ.
ಬೇಕನೇ ಇದು ಪುದೀನ.
ಹಾಂ, ಚಟ್ನಿನಾ?
ಹಾ.
ಇದು ಖಾಲಿ ಮಾಡ್ಬಿಟ್ಟು ಹೇಳ್ತೀನಿ ಗಂಟೆ.
ಪ್ರಗತಿ, ಸೌಂಡ್ ಕಡಿಮೆ ಕೊಡು.
ಚಿನ್ನಿ ಫೋನ್ ಕೊಡಿ, ಚಿನ್ನಿ ಫೋನ್ ಕೊಡಿ.
ನಿಮ್ಮ ನಮ್ಮ ವಾಯ್ಸ್ ಏನು ಕೇಳಿಸಲ್ಲ ಮಗನೇ. ಇರಲ್ಲ, ಪಾಸ್ ಮಾಡಿ ಆಮೇಲೆ.
ಅದ್ರಲ್ಲಿ ಮುಳ್ಳು ಜಾಸ್ತಿ ಅಲ್ವಾ? ಮಟನ್ ಟ್ರೈ ಮಾಡಿದ್ಯಾ ರಂಜಿತಾ?
ಮಟನ್ ಟ್ರೈ ಮಾಡಿದ್ದೀನಿ ಒಂದ್ಸಲ ಬಾಣ್ತಿಲಿ, ಆದರೆ ಯಾಕೋ ಬೇಡ. ಬಾಣ್ತಿಲಿ ಟ್ರೈ ಮಾಡಿದ್ದೀನಿ ಒಂದ್ಸಲ.
ಇಷ್ಟ ಹೋಗಿಲ್ವಾ?
ಹ್ಞೂ ಹ್ಞೂ
ಕಾಲು ಸೂಪ್ ಕುಡಿತಾಳೆ, ಕಾಲು ತಿನ್ನಲ್ಲ.
ಹ್ಞೂ ಕಾಲು ಸೂಪ್ ಮಾತ್ರ ಕುಡಿತೀನಿ, ಕಾಲು ತಿನ್ನಲ್ಲ.
ಕಾಲೊಳಗೆ ಇರೋದು ಕಾಲೊಳಗೆ.
ಹ್ಞೂ, ಏನು ತಿನ್ನಲ್ಲ, ಸೂಪ್ ಮಾತ್ರ ಕುಡಿತೀನಿ. ಗೈಸ್, ಫಿಶ್ ಟ್ರೈ ಮಾಡ್ತಾಯಿದ್ದೀನಿ.
ಪರವಾಗಿಲ್ಲ. ಬೇಡವನೇ?
ಅಂದರೆ ಸ್ಮೆಲ್ ಏನೂ ಬಂದಿಲ್ಲ ನಂಗೆ, ಅದೇ ಪುಣ್ಯ.
ನಮ್ಮಮ್ಮ ಕರೆಕ್ಟ್. ಹಾಂ,
ಸ್ಮೆಲ್ ಬಂದಿದ್ರೆ ತಿನ್ನೋಕ್ಕಾಗ್ತಿರ್ಲಿಲ್ಲ.
ಸ್ಮೆಲ್ ಇಲ್ಲ ಅದೆಲ್ಲ.
ಇದೇ ಪಾಂಪ್ಲೆಟ್ ಫಿಶಾ, ಪಾಂಪ್ಲೆಟ್ ಫಿಶ್ ಟ್ರೈ ಮಾಡ್ತಿದ್ದೀನಿ ಗೈಸ್.
ಏನಕ್ಕ ಪಾಂಪ್ಲೆಟ್?
ತಿನ್ಬಿಟ್ಟು ಆಮೇಲೆ
ರಂಜಿತಾ ಯಜಮಾನ್ರು ತೋರ್ಸು.
ಹ್ಞೂ, ಹೌದು,
ನಮ್ಮ ಬಾಬಾ ಶಾಕ್ ಆಗ್ತಾರೆ.
ಅಯ್ಯೋ, ಅವರು ನೀನು ನೀನು ತಿಂದಾನ ಬಿಡು, ಬಿಡ್ತಾನೆ ಬಿಡು ಅಂತಾರೆ ಅವರು. ಅವರೇ ಎಲ್ಲ ಬಿಟ್ಬಿಟ್ಟವ್ರೆ. ಅಂದರೆ ಅವ್ರು ತಿಂತಾನೆ ಇರಲಿಲ್ಲ, ಮೊಟ್ಟೆ ಅವ್ರು ತಿನ್ನೋರು, ಅದನ್ನು ಬಿಟ್ಬಿಟ್ಟವ್ರು ಈಗ. ಗೈಸ್, ಈಗ ಹೊರಟಿದ್ದೀವಿ. ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ
ಲೈಕ್ ಮಾಡಿ.
ಕಮೆಂಟ್ ಮಾಡಿ.
ಕಮೆಂಟ್.
ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಫುಲ್ ನೋಡಿ, ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ. Thank you for watching, bye.
Bye.
ಗಾಡೀಲಿ ಇವಾಗ ಚೀ ಅಂತ ಓಡೋದೆ. ಗೈಸ್, ನಮ್ಮ ಆಂಟಿ ಬೆಳೆದಿರೋ ಪುದೀನ ಪಾಟಲ್ಲಿ ಎಷ್ಟು ಚೆನ್ನಾಗಿ ಬೆಳೆದವ್ರು ನೋಡಿ.
ಏಯ್, ಕೇಳ್ಬೇಡ, ಹಂಗೆ ತಗೊಂಡೋಗಿ.
ಏನ ಈಗ ನಮ್ಮ ಅಕ್ಕ ಅವ್ರ ಅಕ್ಕ, ಅದಕ್ಕೆ ನಮ್ಮ ಅಕ್ಕ ಕಿತ್ಕೊಂಡು ಹೋಯ್ತಾಳ ನಾಳೆ ಫಲ ಬರಕ್ಕೆ.
ಬಾಯ್ ಬಾಯ್.
ಹೇಳಂಗಂತ.
ಏನಂತ?
ಪುದೀನ ಎಲ್ಲ ಕಿತ್ತು ಕದ್ಕೊಂಡೋಗ್ತಾವಳೆ.
ಕದ್ಕೊಂಡು ಹೋಯ್ತಾ ಇದ್ದೀನಿ, ಎಲ್ಲ ಇಲ್ಲೇ ನಿಂತಿದ್ದಾರೆ, ಯಾರೋ ನಿಜ ಬಿಡ್ಬೇಕು. ಸುಮ್ಮನೆ ಸ್ಮೆಲ್ಗೆ ಒಂಚೂರು ಇದೆಯಾ?
ಏನ?
ಪ್ರಗತಿ, ಬಾಯ್ ಹೇಳು.
ಏನು ಮಾಡ್ತಿದ್ದೆ ಅಕ್ಕ ನಾಳೆ ಪುದೀನ ಕಿತ್ಕೊಂಡು?
ಆ ಮಶ್ರೂಮ್ ಇತ್ತು.
ಏನು ಮಶ್ರೂಮ್ ಬಿರಿಯಾನಿ?
ಎಸ್, ಕಮ್ ನಾಳೆ.
ಅಯ್ಯಬ್ಬ,
ದಿನ.
ದಿನ ನನ್ನ ಬ್ಲಾಗಿಗೆ ಕಂಟೆಂಟ್ ಸಿಗ್ಲಿ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಒಂದೊಂದು ರೌಂಡು.
ಪೆಟ್ರೋಲ್ ಹೆಂಗೆ ಫುಲ್ ಹಾಕ್ಸೋದನ್ನ
ಹ್ಞೂ, ನಾಳೆ ಕಾರಣ ಬರ್ತಾಳೆ.
ಕೊಡಂತೆ ಸರ್.
Arna ನಿಂತ್ಕೋತಾಳ?
guys, ಹಾಂ,
Arna
ಹಿಂಗೆ ಇಟ್ಕೊಂಡು ಹೋಗ್ಲಾ?
ಇಲ್ಲ ಇಲ್ಲ, ಇನ್ನೂ ನಿಂತ್ಕೊಳ್ಳಲ್ಲ ಅವಳು ನೋಡಿ ನಿಂತಿರೋದು.
ಕವರ್ ಕೊಡಿ.
ನಿತ್ಯ ಕವರ್ ತಗೊಂಡು ಜೋಬಳಿ.
ಗಾಡಿ ಆನ್ ಮಾಡ್ತಾಳೆ.